ನಾವು ನಿರೀಕ್ಷೆ ಮಾಡಿದ್ದೆ ನಾನು ಕೂಡ ನಿರೀಕ್ಷೆ ಮಾಡಿದ್ದೆ ಯಾವಾಗ ರಾಜ್ಯಪಾಲರು ಯಾವಾಗ ರಾಜ್ಯಪಾಲರು ಪೆಟಿಷನ್ ಬಂದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ ಮೂರು ಬಂದ ದಿನವೇ ನನಗೆ ಶೋಕಾಸ್ ನೋಟಿಸನ್ನು ತಯಾರು ಮಾಡಿಕೊಂಡು ಕೊಡಕ್ಕೆ ಇದರ ಅರ್ಥ ಏನು ಕುಮಾರ್ ಕುಮಾರಸ್ವಾಮಿ ಮೇಲೆ ನವೆಂಬರ್ ತಿಂಗಳಿಂದ ಪಿಟಿಷನ್ ಜಯ ಇದೆ ಶ್ಯಾಂಕ್ಷನ್ಗೆ ಜೊಲ್ಲೆ ಮೇಲಿದೆ ನಿರಾಣಿ ಮೇಲಿದೆ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲಿದೆ ಅವರೆಲ್ಲರೂ ಬಿಟ್ಬಿಟ್ಟು ನನ್ನ ಮೇಲೇ ಕಳಿಸ್ಬೇಕಾದ್ರೆ ಏನು ಅರ್ಥ ಈಗ ನವೆಂಬರ್ ತಿಂಗಳಲ್ಲಿ ಕುಮಾರಸ್ವಾಮಿ ಮೈನಿಂಗ್ ಇದರಲ್ಲಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ಅಂತೇಳಿ ಅವರೆಲ್ಲ ಎನ್ಕ್ವೈರಿ ಮಾಡಿ ಲೋಕಾಯುಕ್ತವರು ಪರದು ಶ್ಯಾಂಕ್ಷನ್ ಕೇಳಿದ್ದಾರೆ ಅವ್ರಿಗೆ ಕೊಡಲಿಲ್ಲ ನನಗೆ ಕೊಡಬೇಕಾದ್ರೆ ಏನರ್ಥ ವಡ್ಡ ಜೀನ್ ದಟ್ ಮೀನ್ ಶುಶೆ ದಟ್ ಮೀನ್ ಚುಶೇ ಇದು ಒಂದು ದೊಡ್ಡ ಷಡ್ಯಂತ್ರ ನಾವು ಚುನಾಯಿತ ಸರ್ಕಾರವನ್ನು ಕಿತ್ತಾಕಬೇಕು ಅಂತಕ್ಕಂಥದ್ದು ಅವರು ಅನೇಕ ರಾಜ್ಯಗಳಲ್ಲಿ ಮಾಡಿದ್ದಾರೆ ಇದೇ ಥರ ಉತ್ತರ ಉತ್ತರ ಉತ್ತರಲ್ಲಿ ಉತ್ತರವರು ಅಲ್ಲ ಕಲ್ ಡೆಲ್ಲಿನಲ್ಲಿ ಮಾಡಿದ್ದಾರೆ ಇಲ್ಲಿ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಪ್ರಯತ್ನ ಮಾಡಿದ್ರು ಕರ್ನಾಟಕದಲ್ಲೂ ಕೂಡ ಚುನಾಯಿತ ಸರ್ಕಾರನ ಅಭದ್ರಗೊಳಿಸಲಿಕ್ಕೆ ಡಿಸ್ಟೆಬಿಲೈಸ್ ಮಾಡಲಿಕ್ಕೆ ಒಂದು ಷಡ್ಯಂತ್ರ ರೂಪಿತ ಆಗಿದೆ ಕೇಂದ್ರ ಸರ್ಕಾರ ಬಿ ಜೆ ಪಿ ಜೆ ಡಿ ಎಸ್ಸು ಮತ್ತು ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದ್ರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ಧ ಯಾಕಂದರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟನ್ ಮಾಡ್ತೇವೆ ಹೈಕಮಾಂಡ್ ಈಸ್ ವಿತ್ ಮೀ ದಿ ಎಂಟೈರ್ ಕ್ಯಾಬಿನೆಟ್ ಈಸ್ ವಿತ್ ಮೀ दि गवर्मेंट इसमे लोकसभा राज्यसभा मेबर्थया और ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥವ್ರು ಅವರು ಕಾನೂನು ಬಾಗಿರುವ ನಡ್ಕುತ್ತಾ ಇರ್ತಕ್ಕಂಥ ಅವರು ಸಂವಿಧಾನವಾಗಿರುವ ನಡ್ಕತ್ತಿರ್ತಕ್ಕಂಥವ್ರು ಇವತ್ತು ರಾಜಭವನವನ್ನು ರಾಜಕೀಯ ದಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಜಭವನನ್ನು ಶ್ರೀ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ